ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರಪಂಚಮಿ ವೈಭವದ ಆಚರಣೆ. ಬಾಕುಡ ಸಮುದಾಯದ ನಾಗಬನಗಳಲ್ಲಿ ಬಾಕುಡರಿಂದಲೇ ತನು ಸಮರ್ಪಣೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಮೊದಲ ಹಬ್ಬ ನಾಗರ ಪಂಚಮಿಯನ್ನು ವೈಭವದಿಂದ ನಾಡಿನಾದ್ಯಂತ ಆಚರಿಸಲಾಯಿತು. ಮುಂಜಾನೆಯಿಂದಲೇ ಭಕ್ತರು ವಿವಿಧ ನಾಗಕ್ಷೇತ್ರಗಳಿಗೆ, ನಾಗಬನಗಳಿಗೆ, ತರವಾಡು ದೈವಸ್ಥಾನಗಳಿಗೆ ತೆರಳಿ ನಾಗನಿಗೆ ತನು ಸಮರ್ಪಣೆ ಮಾಡಿ ಸಂಪನ್ನರಾದರು. ಸಪ್ತಭಾಷಾ ಸಂಗಮ ಭೂಮಿಯಾದ ಕಾಸರಗೋಡು ಮತ್ತು ಮಂಜೇಶ್ವರ ಪ್ರದೇಶದಲ್ಲಿ ಬರುವ ಬಾಕುಡ ಸಮುದಾಯದ ಇತಿಹಾಸ ಪ್ರಸಿದ್ಧ ನಾಗಬನದಲ್ಲಿ ಬೆಳಗಿನಿಂದಲೇ ವೈಭವದ ನಾಗರ ಪಂಚಮಿಯನ್ನು ಆಚರಿಸಲಾಯಿತು. ಆದರೆ ಈ ಬಾಕುಡ ಸಮುದಾಯದ ನಾಗಬನಗಳಲ್ಲಿ ಎಲ್ಲ ರೀತಿಯ ತನು ಸಮರ್ಪಣೆ ಹಾಗೂ ಪೂಜಾ ವಿಧಿವಿಧಾನವನ್ನು ಬಾಕುಡ ಸಮುದಾಯದವರೇ ಮಾಡುವುದು ವಿಶೇಷತೆಯಾಗಿದೆ. ಅಂದರೆ ಈ ಸಮುದಾಯದ ಪವಿತ್ರ 18 ದೈವಸ್ಥಾನದ ದೈವದ ಪಾತ್ರಿಗಳು ಮತ್ತು ಕಾರ್ನವರು ಆಯಾ ಆಯಾ ನಾಗಬನದಲ್ಲಿ ತನು ಸಮರ್ಪಣೆ ಮಾಡಿ ಭಕ್ತರನ್ನು ಹರಸುತ್ತಾರೆ. ಬಾಕುಡರ ನಾಗಬನದಲ್ಲಿ ಯಾವುದೇ ಪುರೋಹಿತ ವರ್ಗದವರ ಉಪಸ್ಥಿತಿ ಇಲ್ಲದೆ ಬಾಕುಡರ ದೈವದ ಪಾತ್ರಿಗಳೇ ಇಲ್ಲಿ ಪೌರೋಹಿತ್ಯ ನಡೆಸುವರು. ಇದು ಅನಾದಿ ಕಾಲದ ಆಚಾರ ಮತ್ತು ಸಂಸ್ಕೃತಿಯಾಗಿದೆ. ಆಯಾ ಆಯಾ ತರವಾಡಿಗೆ ಸಂಬಂಧಪಟ್ಟ ಕುಟುಂಬಸ್ಥರು ಕುಟುಂಬ ಸಮೇತರಾಗಿ ಅಂದು ನಾಗಬನದಲ್ಲಿ ಹಾಜರಿರುತ್ತಾರೆ. ಇದು ಮಾನವೀಯ ಸಂಬಂಧದ ಬೆಳವಣಿಗೆ ಮತ್ತು ವಿಸ್ತಾರಕ್ಕೆ ಪೂರಕವಾಗಿದೆ. ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಈ ವಿಶಿಷ್ಟವಾದ ಆಚರಣೆ ಮಕ್ಕಳು ಸಹಿತ ಎಲ್ಲರೂ ಸಾಮೂಹಿಕವಾಗಿ ಪಾಲ್ಗೊಳ್ಳಲು ಅನುಕೂಲವಾಗುವಂತೆ ಸರ್ಕಾರ ಈ ದಿನವನ್ನು ಮುಂದಿನ ದಿನಗಳಲ್ಲಿ ರಜಾ ದಿನವನ್ನಾಗಿ ಘೋಷಿಸಬೇಕೆಂದು ಸಾರ್ವಜನಿಕರ ಸಾರ್ವತ್ರಿಕ ಅಭಿಪ್ರಾಯವಾಗಿದೆ.
ಆರಾಧನೆದ ಸರ್ವ ಹಕ್ಕು ಅಧಿಕಾರ ಉಪ್ಪುನೆ ಈ ಬೈಲ ಬಾಕುಡೆರ ಮಾತ್ರ. ಆ ಪ್ರಕಾರವಾದ ಬಾಕುಡೆರ್ನ ನಾಗಬನಟು ಬಾಕುಡೆರೇ ತನು ಮೈಪೊಡು ಅಂಚಂಡ ಮಾತ್ರ ನಾಗಗಿಲ ತನ್ ಸಂತೃಪ್ತಿ ಆಪುಂಡು, ಆ ಕುಟುಂಬ ಹೆಚ್ಚಿನ ಕ್ಷೇಮ ತಿಕ್ಕುಂಡು. ಐಡ್ದಾತರ ಪ್ರತಿ ಎನ್ನ ಮೋಕ್ಯದ ಸಮಾಜ ಬಂದುಳ್ಳ 18 ಸ್ಥಾನದ ಪದಾಧಿಕಾರಿಗಳ ಕೈ ಮುಗಿದು ಪ್ರಾರ್ಥನೆ ಮಲ್ತೊಂದುಲ್ಲೆ, ಬಾಕುಡೆರ್ನ ನಾಗಬನಟು ಬಾಕುಡೆರೇ ತನು ಮೈಪೊಡು. ಒಂದು ಬಾಕುಡೆರ್ನ ಹಕ್ಕು, ಬಾಕುಡೆರ್ನ ಜವಾಬ್ದಾರಿ. ಐನ ನಮ್ಮ ಒರಿತೊ ನಾವು ನಮ್ಮ ಜವಾಬ್ದಾರಿ. ದಾಯಗ ಪಂಡ ಇನಿ ನಮ್ಮ ಬೈಲ ಬಾಕುಡ ಸಮುದಾಯ ಪುಟ್ಟುದು ನಾಗನ ಸರ್ವಶ್ರೇಷ್ಠವೈನ ನಾಗಾರಾಧನೆ ಆ ಸೈವ ನಮಗೆ ಗೆತ್ತೊಂದ ಅಂಡ ನಮ್ಮ ಇನಿ ನಮ್ಮನೆ ಬಾಕುಡೇತರಡ ಆಯ್ಕೆ ನಾಗ ಪೂಜೆ ಮಲ್ಪೈನಂಡ ಎಲ್ಲೆ ಸಂಸಾರ ಐನು ತೂಪೇರು ನನದ ಅಕಲ್ನ ಕಾಲಾನಾಗ ಅಕಲ್ ಐನೇ ಮುಂದುವರಿವೇರು. ಐಡ್ದಾತರ ಆ ಪರಿಸ್ಥಿತಿ ನಮ್ಮ ಒದಗಾರ ಬಲ್ಲಿ ನಾಗಾರಾಧನದ ಅಧಿಕ ಸೇವೆ ಮಲ್ಪುನಂಚಿನ ನೇರವಾದ ನಾಗಗ ತನು ಮೈಪುನಂಚಿನ ಸರ್ವ ಹಕ್ಕು ಅಧಿಕಾರ ಬಾಕುಡ ಉಂಡು. I ನಮ್ಮ ಅನುಸರಿಸುಡು, ಅವು ನಮ್ಮ ಕರ್ತವ್ಯಲ ಅಂದು, ಅವು ನಮ್ಮ ಹಕ್ಕುಲ ಅಂದು ಐನು ಒರಿತದು ನನದ ಸಂತೇತಿಗೆ ಸತ್ಯದ ಸಂದೇಶ ಎಲ್ಲ ಕೊರಡು. ಐಡ್ದಾತರ ಬುಕರ ಕೈ ಮುಗಿದು ಪ್ರಾರ್ಥನೆ ಮಲ್ತುಂದುಲ್ಲೆ ಬಂದುಲೆ, ದಯ ಮಲ್ತದು ಬಾಕುಡೆನ ನಾಗಬನಟ್ಟು ಬಾಕುಡರೇ ತನು ಮೈಪುಲೆ ಕಾವಡು.